ಮಾಡ್ಬೋದಿತ್ತು. ಆದರೂ ಕೂಡ ಈಗ ನಾನು ಸಿಕ್ಕಂಥ ಅವಕಾಶದಲ್ಲಿ ನಾ ಪ್ರಾಮಾಣಿಕವಾದಂಥ ಪ್ರಯತ್ನ ನಾ ಮಾಡ್ತೀನಿ ಅನ್ನೋಂಥ ಭರವಸೆ ನನಗೈತಿ. ಯಾಕಂದ್ರೆ ನಾ ಭಾಳ ವರ್ಷದಿಂದ ಆ ಜಿಲ್ಲೆಯಲ್ಲಿ ನಾ ಕೆಲಸ ಮಾಡ್ಕೊತ ಬಂದಂಥ ಹೋದೇನಿ. ಜಿಲ್ಲೆಯಲ್ಲಿರುವಂಥ ಒಂದು ಸ ಕಾರ್ನರ್ ಕಾರ್ನರು ನನಗೆಲ್ಲ ಮೂಲೆ ಮೂಲೆಯಲ್ಲಿ ಕೂಡ ನನಗೆ ಎಲ್ಲ ಪರಿಚಯ ಇದ್ದಂಥದ್ದಿದೆ. ಹಾಗಾಗಿ ನಾ ಎಲ್ಲ ತಾಲೂಕಿನಲ್ಲಿ ಕೂಡ ನಾ ಕೆಲಸ ಮಾಡುವಂಥ ಶಕ್ತಿ ನನ್ನ ಹತ್ರ ಐತಿ, ನಾ ಮಾಡ್ತೀನಿ ಅಂತ ಭರವಸೆ ಕೂಡ ನನಗೈತಿ.
ಇಂಥ ಸಂದರ್ಭದಲ್ಲಿ ನಿಮ್ಮ ತಾಯಿಯವರು ಇದ್ದಿದ್ರೆ ಒಳ್ಳೇದಿರ್ತಿತ್ತು.
ಹಂಡ್ರೆಡ್ ಪರ್ಸೆಂಟ್
ಅವ್ರನ್ನ ಮಿಸ್ ಮಾಡ್ಕೋತಾ ಇದ್ದಾರೆ.
ಹ್ಞೂ ನೋ ಡೌಟಲ್ಲ. ನಾನು ನೋಡೋಕೆ ನನ್ನ ತಾಯಿ ಇಲ್ಲ ಇವತ್ತು. ಹಂಡ್ರೆಡ್ ಪರ್ಸೆಂಟ್
ಈಗ ಈಗಾಗಲೇ ಹುಬ್ಳಿ ಧಾರವಾಡಕ್ಕೆ ಸ್ಮಾರ್ಟ್ ಸಿಟಿ ಬಂದಿದೆ, ಆಮೇಲೆ ಇನ್ನೊಂದು ಕಡೆ I I ಟಿನೂ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಜೊತೆಗೆ ಕಳಸಾ ಬಂಡೂರಿ ಹೋರಾಟ ಕೂಡ ಆ, ಅಲ್ಲಿ ನಿರಂತರವಾಗಿ ನಡೀತಾ ಇರೋದ್ರಿಂದ, ಅಂದರೆ ಒಂದು ಕಡೆ ಪಾಸಿಟಿವ್ ಇದೆ, ಇನ್ನೊಂದು ಕಡೆ ನೆಗೆಟಿವ್, ಅಂದರೆ ಹೋರಾಟಗಳು ನಿರಂತರವಾಗಿ ನಡೀತಾ ಇರೋದ್ರಿಂದ ಈ ಇವನ್ನೆಲ್ಲವನ್ನು ಫೇಸ್ ಮಾಡೋಕೆ ಈಗ ಸದ್ಯನೇ ಆ, ಸಾಧ್ಯ ಆಗತ್ತೆ
ಮಾಡ್ಬೋದು, ನಾ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಯಾಕಂದ್ರೆ ನಾ ಕೂಡ ಆ ಹೋರಾಟದಲ್ಲಿ ಇದ್ದಂಥ ಹೋದೇನಿ. ಹಂಡ್ರೆಡ್ ಪರ್ಸೆಂಟ್ ಆ ಹೋರಾಟದ ನಾ ಅವ್ರ ಜೊತೆ ಇದ್ದು ನಾ ಕೆಲಸ ಮಾಡ್ತೀನಿ. Thank you.
ಇಡೀ ಆ, ಆ, ಏನು ಎಲ್ಲವನ್ನೂ ಕೂಡ ಆ ತಾಯಿಯ ಸ್ಮರಣೆಯನ್ನು ಮಾಡ್ಕೋತಾ ಅವರು ಇದ್ದಿದ್ರೆ ಇನ್ನಷ್ಟು ಒಳ್ಳೆಯದಿತ್ತು ಅನ್ನುವಂಥ ಹೇಳುವ ಮೂಲಕ ಏನು ಮಂತ್ರಿಗಿರಿಗೆ ಮುಂದಾಗ್ತಾ ಇದ್ದಾರೆ. ಕ್ಯಾಮ್ರಾಮನ್ ಭಗತ್ ಜೊತೆ Maheboob Munavalli, B B T V, Bengaluru.